ನಮಸ್ಕಾರ, ನನ್ನ ಹೆಸರು ವಿಶ್ವನಾಥ್ ನಾಯ್ಡು. ಏನಪ್ಪ ವಿಡಿಯೋ ಬಂದಿರೋ ಉದ್ದೇಶ ಏನಪ್ಪ ಅಂದರೆ, SIF ಬ್ಯಾಂಕಿನಲ್ಲಿ ಲೋನನ್ನು 60,000 ರೂಪಾಯಿ ಲೋನನ್ನು ತೊಗೊಂಡಿದ್ದೆ. ಲೋನನ್ನು ತೊಗೊಂಡ ಅಲ್ಲಿದ್ದ ಇಲ್ಲಿ ತನಕ ಲೋನ್ ತೊಗೊಂಡಿದ್ದ ದಿನಾಂಕ 14/5/2024ರಂದು ನಾನು 60,000 ರೂಪಾಯಿ SIF ಬ್ಯಾಂಕಿನಿಂದ ಲೋನ್ ಪಡೆದುಕೊಂಡಿರ್ತೀನಿ. ಅಲ್ಲಿದ್ದ ಇಲ್ಲಿ ತನಕ 21 ಕಂತುಗಳು ಒಂದು ಕ್ಲಿಯರಿಟಿ ಆಗಿರಬೇಕು. ಹಾಗೂ ಬೇರೆ ಒಂದು ಬ್ಯಾಂಕಲ್ಲಿ ನನಗೆ ದುಡ್ಡಿನ ಅವಶ್ಯಕತೆ ಇದ್ದಾಗ ಬೇರೆ ಒಂದು ಬ್ಯಾಂಕಿನಲ್ಲಿ ಹೋಗಿ ನನಗೆ ಸ್ವಲ್ಪ ಲೋನ್ ಬೇಕಂತ ಕೇಳಿದಾಗ, ಅವರು ಚೆಕ್ ಮಾಡಿ ನೋಡಿದಾಗ, ಚೆಕ್ ಮಾಡಿ ನೋಡೋ ಸಂದರ್ಭದಲ್ಲಿ ಅಲ್ಲಿ SIF ಬ್ಯಾಂಕಲ್ಲಿ 3 ಕಂತು ಡ್ಯೂ ಇದೆ ಅಂತ ಹೇಳಿದರು. ಹೇಳಿದ ಗಣನೆ ನಾವು ಯಾವುದೇ ಡ್ಯೂ ಮಾಡಿಲ್ಲ ಸರ್, ಕಂಟಿನ್ಯೂ ಆಗಿ ನಾವು ಕಟ್ಟಕತ್ತಿದ್ವಿ ಅಂತ ಅಂದಾಗ, ಇಲ್ಲ ಸರ್, ಆ ಬ್ಯಾಂಕಲ್ಲಿ ಡ್ಯೂ ಇದೆ, ನೀವು ಅಲ್ಲಿ ಹೋಗಿ ಒಂದು ಸಲ ಎನ್ಕ್ವೈರಿ ಮಾಡ್ಬೇಕಂತ ಕೇಸ್ ಅಂದಾಗ, ನಾವು ಆ ಜಾಗದಲ್ಲಿ SIF ಬ್ಯಾಂಕಲ್ಲಿ ಹೋಗಿ ಪ್ರಶ್ನೆ ಕೇಳಿದಾಗ ಅಲ್ಲಿ ಸತತವಾಗಿ 3 ತಿಂಗಳು ಡ್ಯೂವನ್ನು ತೋರಿಸಿತು. ಆ ರೀತಿ ತೋರಿಸಿದಾಗ ನಾನು ಬ್ಯಾಂಕಿನ ಏಜೆಂಟ್ ಏನು ತಿಂಗಳ ತಿಂಗಳ ಬರ್ತಾರಲ್ಲ ಬ್ಯಾಂಕಿನ ದುಡ್ಡು ಕಟ್ಸ್ಕೊಳ್ಳೋಕ್ಕೆ, ಗಂಗಾಧರ್ ಅನ್ನೋ ಒಬ್ಬ ವ್ಯಕ್ತಿ ಬರ್ತಿದ್ದ. ಅವನ ಜೊತೆಗೆ ಮಾತಾಡಿದಾಗ, ಇಲ್ಲ ಸರ್, ನಾನು ಕಟ್ಟೀನಿ, ನಾನು ಹಂಗೆ ಮಾಡೀನಿ ಹಿಂಗೆ ಮಾಡೀನಿ ಅಂತ ಕಿಸಂದಾಗ, ನಂತರ ಬ್ಯಾಂಕಲ್ಲಿ ಹೋಗಿದ್ದೆ. ಬ್ಯಾಂಕಲ್ಲಿ ಹೋಗಿ ಎನ್ಕ್ವೈರಿ ಮಾಡಿದಾಗ, ಸರ್ ಯಾಕೆ ದುಡ್ಡು ಕಟ್ಟಿಲ್ಲ ಅಂತ ಕೇಸಂದು, ದುಡ್ಡು ನಾವು ಕಟ್ಟಿಲ್ಲ, ನನ್ನ ಹತ್ರ ರಸೀದಿ ಗಿಸೀದಿ ಎಲ್ಲ ಇದೆಯಲ್ಲ, ನಿಮ್ಮವರೇ ಹಿಂಗೆಲ್ಲ ಫ್ರಾಡ್ತನ ಮಾಡಿದ್ದಾರೆ ಅಂತ ಕೇಸಂದಾಗ, ರಸೀದಿ ತೋರಿಸಿದಾಗ ರಸೀದಿಯಲ್ಲಿ ಕಟ್ಟಿದ್ದು ಕಂತಂದು ಕಟ್ಟಿದ್ದ ರಸೀದಿಯನ್ನು ಹಾಕಿ ಕೊಡ್ತಾರಲ್ಲ, ಅದರಲ್ಲಿ ಕಾಮನ್ನಾಗಿ ಹಾಕಿ ಕೊಟ್ಬಿಡ್ತಾರೆ ಇವರು. ಇವಾಗ ಏನು ಮಾಡ್ಯಾನ ಇವಪ್ಪ ಅಂದರೆ, ಗಂಗಾಧರ್ ರಸೀದಿ ಕೊಟ್ಟ ಕೇಸಿ ನಾನು ಕಟ್ಟಿರುವಂಥ 3240 ರೂಪಾಯಿ ತಿಂಗಳ ತಿಂಗಳ ಅದನ್ನು ತನ್ನ ಜೇಬಲ್ಲಿ ಹಾಕಿಕೊಂಡು ಬ್ಯಾಂಕಲ್ಲಿ ನನ್ನ ಬ್ಯಾಂಕ್ ಖಾತೆಯಲ್ಲಿ ಡ್ಯೂ ಏನೇ ಅಂತ ತೋರಿಸ್ತಿದೆ. ಅದನ್ನು ಪರಿಶೀಲನೆ ಮಾಡಿ ಹೋಗಿದಾಗ SIF ಬ್ಯಾಂಕಿನ ಸಿಬ್ಬಂದಿಗಳು ಹಾಗೂ ಅಲ್ಲಿರುವಂಥ ಏನು ಏಜೆಂಟ್ಗಳು ಎಲ್ಲರೂ ಮಿಂಗಲ್ ಕೇಸಿ ಅವನ ಸೇಫ್ ಮಾಡುವಂಥ ಕುತಂತ್ರ ಮಾಡಿರ್ತಾರೆ. ಹಾಗಾಗಿ ನಾನು ಇಲ್ಲೇ ಲಿಂಗಸೂರಿನ ಪೊಲೀಸ್ ಠಾಣೆಗೆ ನಿನ್ನೆನೂ ಹೋಗಿದ್ದೆ, ಇವತ್ತೂ ಹೋಗಿದ್ದೆ. ಅಲ್ಲಿ ಅವರೇ ಬ್ಯಾಂಕ್ದವರೇ FIR ಮಾಡ್ತಾರೆ, ನಿಮ್ಗೇನು ತಲೆ ಕೆಡಿಸ್ಕೊಬೇಡ್ರಿ, ನಿಮ್ಮ ಅಮೌಂಟ್ನ ರೀ ಅಮೌಂಟ್ ಆಗ್ತೈತೆ ಅಂತ ಅಂದರು. ಆಯಿತು, ರೀ ಅಮೌಂಟ್ ಆಯ್ತಂದರೆ ಪರವಾಗಿಲ್ಲ, ಆದರೆ ಸಿಬಿಲ್ ಸ್ಕೋರ್ ಡೌನ್ ಆಗಿಬಿಡ್ತೈತಿ. ದಯವಿಟ್ಟು ಹೇಳೋದೇನಪ್ಪ ಅಂದರೆ, ಈಗ ಹೋಗಿ ನೀವು ಯಾರ SIF ಬ್ಯಾಂಕಲ್ಲಿ ಲೋನನ್ನು ಪಡೆದುಕೊಂಡಿದ್ದರೆ ನೇರವಾಗಿ ಹೋಗಿ ಪ್ರಶ್ನೆ ಮಾಡಿರಿ, ನಮ್ಮ ಕಂತು ಎಷ್ಟೈತಿ, ಎಷ್ಟು ಡ್ಯೂ ಐತಿ ಅಂತ ಕಿಸಂದು ಪ್ರಶ್ನೆ ಮಾಡಿರಿ, ಅಲ್ಲಿ ಗೊತ್ತಾಗ್ತೈತಿ. ಅವ್ರು ಹೇಳಿದ ಪ್ರಕಾರ ಟೋಟಲಾಗಿ 50,000ರಿಂದ 60,000 ರೂಪಾಯಿ ಡ್ಯೂ ಬರೋಕೈತಿ, ಅದನ್ನೆಲ್ಲ ಚೆಕ್ ಮಾಡಬೇಕು, ಪರಿಶೀಲನೆ ಮಾಡ್ಬೇಕು ನಾವು ಅಂತ ಕಿಸಂದು ಹೇಳಿದಾಗ, ಹಾಗಾಗಿ ನಾನು ಈ ವಿಡಿಯೋ ಮಾಡುವ ಕಾರಣ ಬಂತು. ಹಾಗಾಗಿ ಲಿಂಗಸೂರು ತಾಲೂಕಿನ ಎಲ್ಲ ಜನತೆಗೆ SIF ಬ್ಯಾಂಕಲ್ಲಿ ಆಗುವಂಥ ವಂಚನೆಯನ್ನು ಹೀಗೆ ತಡೆಗಟ್ಟಬೇಕು. ನೀವು ಹೋಗಿ ಕೇಸಿ ಆ ಬ್ಯಾಂಕಲ್ಲಿ ಮಹಿಳೆ ಲೋನ್ ಏನು ಕೊಡ್ತಾರ ಆ ಬ್ಯಾಂಕಲ್ಲಿ ಹೋಗಿ ಎನ್ಕ್ವೈರಿ ಮಾಡಿರಿ. ಹಾಗೇನಾರ ಡ್ಯೂ ಆಗಿತ್ತಂದರೆ ದಯವಿಟ್ಟು ನನ್ನ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ಮುಂದಿನ ದಿನಗಳಲ್ಲಿ ಅವ್ರಿಗೇನು ಶಿಕ್ಷೆ ಕೊಡಿಸ್ಬೇಕು ಅನ್ನೋದು ನಾವೆಲ್ಲ ಆಲ್ರೆಡಿ ಈಗೆಲ್ಲ ಮಾಡ್ತಿದ್ದೀವಿ. ನಿಮ್ಮ ಗಮನಕ್ಕಿರಲಿ ಅಂತ ಕಿಸಂದು ಈ ವಿಡಿಯೋ ಮಾಡ್ತಿರೋದು. ಧನ್ಯವಾದಗಳು. ವಿಶ್ವನಾಥ್ ನಾಯ್ಡು, ನನ್ನ ಹೆಸರು ವಿಶ್ವನಾಥ್ ನಾಯ್ಡು. ನನ್ನ ಮೊಬೈಲ್ ನಂಬರ್ 8197332229. ಈ ನಂಬರಿಗೆ ಕರೆ ಮಾಡಿ ಸರ್.